ಮೋದಿಗೆ ಹೆದರಿ ಪ್ರಚಾರದಿಂದ ಹಿಂದೆ ಸರಿದರ ದೇವೇಗೌಡ, ಸಿದ್ದರಾಮಯ್ಯ. ಏಪ್ರಿಲ್ 9ರಂದು ಮೈಸೂರಿನಲ್ಲಿ ನಡೆಯಬೇಕಿದ್ದ ಪ್ರವಾಸವನ್ನು ಮುಂದೂಡಿದ ಮೈತ್ರಿ ಸರ್ಕಾರ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಲೋಕಸಭಾ ಚುನಾವಣೆಗೆ ಪ್ರಚಾರ ಮಾಡೋಕ್ಕೋಸ್ಕರ ದೇವೇಗೌಡ ಹಾಗೂ ಸಿದ್ದರಾಮಯ್ಯ ಅವರು ಮೈಸೂರಿನಲ್ಲಿ ಪ್ರವಾಸ ಇಟ್ಕೊಂಡಿದ್ರು ಏಪ್ರಿಲ್ 9ನೇ ತಾರೀಕು. ಅವತ್ತೇ ಪ್ರಧಾನಿ ಮೋದಿ ಮೈಸೂರಿನಲ್ಲಿ ಒಂದು ಸಮಾವೇಶ ಮಾಡ್ತಿದ್ದಾರೆ ಬಿಜೆಪಿ ಪರವಾಗಿ. ಮೋದಿ ಅವರ ಪ್ರಚಾರದ ಮುಂದೆ ತಮ್ಮ ಪ್ರಚಾರ ಡಮ್ಮಿ ಅನಿಸ್ಬಿಡುತ್ತೆ ಅಂತ ಅಂದ್ಬಿಟ್ಟು ಪ್ರವಾಸನ ಮುಂದೂಡಿದ್ದಾರೆ. ಅವತ್ತು ಬೆಂಗಳೂರಲ್ಲಿ ಪ್ರಚಾರ ಮಾಡ್ಕೊಳ್ಳೋಣ, ಮುಂದೆ ಇನ್ನೊಂದು ದಿನ ಮೈಸೂರಿನಲ್ಲಿ ಪ್ರಚಾರ ಮಾಡಿದ್ರಾಯ್ತು ಅಂತ ಅಂದ್ಬಿಟ್ಟು ದೇವೇಗೌಡರು ಹೇಳಿದ್ದಾರೆ ಅಂತ ಹಲವರು ಮಾತಾಡ್ತಾ ಇದ್ದಾರೆ. ವಿಶ್ವಾಸಾರ್ಹ ಮೂಲಗಳಿಂದ ಬಂದಿರೋ ಮಾಹಿತಿ ಪ್ರಕಾರ ಏಪ್ರಿಲ್ 9ರಂದು ದೇವೇಗೌಡರು ಹಾಗೂ ಸಿದ್ದರಾಮಯ್ಯ ಅವರು ಬೆಂಗಳೂರಿನಲ್ಲಿ ಪ್ರಚಾರ ಮಾಡೋದು ಖಂಡಿತ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಮೋದಿಗೆ ಹೆದರಿ ಪ್ರಚಾರದಿಂದ ಹಿಂದೆ ಸರಿದರ ದೇವೇಗೌಡ, ಸಿದ್ದರಾಮಯ್ಯ. ಏಪ್ರಿಲ್ 9ರಂದು ಮೈಸೂರಿನಲ್ಲಿ ನಡೆಯಬೇಕಿದ್ದ ಪ್ರವಾಸವನ್ನು ಮುಂದೂಡಿದ ಮೈತ್ರಿ ಸರ್ಕಾರ.